ಸೊ ನಮ್ಮ ವೆಂಕಿ ಅವರು ಆ್ಯಕ್ಚುಲಿ ಜೈಲಿನಿಂದ ಬಿಡುಗಡೆ ಆದಂತಹ ಖುಷಿಗೆ ಸೊ ಏನು ಪಾರ್ಕಲ್ಲೆಲ್ಲ ಬಂದಿದ್ದೀರಾ ಸುತ್ತಾಡ್ಕೊಂಡು?
ಅಷ್ಟೇ. ಇಷ್ಟು ತಿಂಗಳು, 2-3 ತಿಂಗಳು ನಮ್ಮ ಯಜಮಾನ್ರ ನೋಡದೆ ಇದ್ದೆ ನಾನು. ಇವಾಗ ಸಿಕ್ಕಿದ್ದಾರೆ. ಆ ಗ್ಯಾಪ್ ಎಲ್ಲ ಕವರ್ ಮಾಡ್ಬೇಕಲ್ಲ, ಅದಕ್ಕೆ ರೌಂಡ್ ಹೊಡಿತಾ ಇದೀವಿ.
ಕರೆಕ್ಟ್, ಹೌದು.
ಪಾರ್ಕು, ಸಿನಿಮಾ ಎಲ್ಲ ಫುಲ್ ರೌಂಡ್.
ಎಷ್ಟು ಮಿಸ್ ಮಾಡ್ಕೊಂಡ್ರಿ ಚೆಲುವಿ ಅವರೇ ವೆಂಕಿ ಅವ್ರನ್ನ?
ಎಷ್ಟು ಮಿಸ್ ಮಾಡ್ಕೊಂಡೆ, 3 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಹತ್ತಿದ್ದೀನಿ. ಅಷ್ಟು ದಿನಕ್ಕೆ 4 ಲೀಟ್ರ್ ನೀರು ಕುಡಿತಾ ಇದ್ದೆ, 1 ಲೀಟ್ರ್ ಕಣ್ಣೀರು ಹಾಕ್ತಿದ್ದೆ.
ಕಣ್ಣೀರೇ ಆಗ್ತಾಯಿತ್ತು. ಓಕೆ, ಹಾಂ ಹಾಂ.
ಅಷ್ಟು ಹತ್ತಿದ್ದೀನಿ ನಾನು.
ಸೊ ಈಗ ವಾಪಸ್ he is back in home, ಹೇಗೆ ಅನ್ನಿಸ್ತಾ ಇದೆ ಇವಾಗ ಅವರನ್ನು?
ಸೂಪರ್ ಆಗಿರುತ್ತೆ. ವೆಂಕಿ ಇದ್ರೇನೆ ಮನೆಗೆ ಜೋಶು, ವೆಂಕಿ ಇದ್ರೇನೆ ಚೆಲುವಿಗೆ ಜೋಶು.
ಕರೆಕ್ಟ್. ಸೊ ವೆಂಕಿ ಅವರೇ, ನಿಮಗೆ ಅವರ ಒಂದು ಪ್ರೀತಿ ಎಷ್ಟು ದೊಡ್ಡ ಮಟ್ಟದಲ್ಲಿದೆ, ಅಗಾಧವಾಗಿದೆ ಅಂತ ಮೋಸ್ಟ್ಲಿ ಜೈಲಲ್ಲಿದ್ದಾಗ ನಿಮಗೆ ಅರ್ಥ ಆಗಿರುತ್ತೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜೈಲಲ್ಲಿದ್ದಾಗಲೇ ಗೊತ್ತಾಗಿದ್ದು ನನಗೆ ಜೈಲೇ ಚೆನ್ನಾಗಿದೆ ಅಂತ.
ಹಾಂ.
ವಾಪಸ್ಸು ಸೆಟ್ಟಿಗೆ ವಾಪಸ್ ಇವಳ ಜೊತೆಗೆ ಈಗ ಮತ್ತೆ ಜರ್ನಿ ಶುರುವಾಗಿದೆ.
ಹ್ಞೂ. ಹಾಂ, ಬೇಜಾರಾಗ್ತಾ ಇದೆಯಾ ಮತ್ತೆ ಬರಬೇಕಾಯ್ತಲ್ಲ ಅಂತ?
ಸೊ ಒಂದು ಕ್ವಾಟ್ಲೆ ಇಲ್ಲದೆ ಆರಾಮಾಗಿ. ಹಾಂ ಹೌದು, ಅಲ್ಲಿ ಜೈಲಲ್ಲಿ ಚೆನ್ನಾಗಿತ್ತು ಊಟ ತಿಂಡಿ.
ಜೈಲಲ್ಲಿ ಯಾವುದು ಬೇರೆ ಕೈದಿಣಿ
ಚೆನ್ನಾಗಿತ್ತು
ಹಾಂ
ಯಾರು ಚೆನ್ನಾಗಿರೋ ಕೈದಿಣಿಗಳು ಯಾರು ಏನಿರ್ಲಿಲ್ವಾ
ಚೆನ್ನಾಗಿತ್ತು. ಅದಕ್ಕೆ
ಇಲ್ಲ,
ಈ
ಆ ಥರ ಏನಿಲ್ಲ?
ಮಹಿಳಾ ಸೆಲ್ಲಿಗೆ ಹಾಕಿರ್ಲಿಲ್ಲ.
ಅಂದ್ರಲ್ಲ ಊಟಕ್ಕೆ ಹೋದಾಗ ಅಲ್ಲಿ
ಮೂತಿಗೆ ನಾನ್ ಬರೀತಿರೋದೇ ಹೆಚ್ಚು, ಇನ್ನು ಜೈಲು ಖೈದಿಗಳು ಬೇರೆ ಬೀಳ್ತಾರೆ.
ಏನು ಮೂತಿ ನಂದೇನಾಗಿದೆ ಮೂತಿ, ಹೀರೆಕಾಯಿ ಮೂತಿ ನಿಂದು.
ಅಲ್ಲ, ಊಟಕ್ಕೆ ಹೋದಾಗೆಲ್ಲ ಮಹಿಳಾ ಕೈದಿಗಳು ಎಲ್ಲ ನೋಡಿ ಎಲ್ಲ ಸ್ವಲ್ಪ.
ಆಲೂಗಡ್ಡೆ ಮೂತಿ.
ಸರ್ ಅದೆಲ್ಲ ಓಪನ್ ಆಗಿ ಹೆಂಗೆ ಹೇಳೋಣ, ಬಿದ್ದಿರುತ್ತೆ.
ಹಾಂ,
ಬಟ್ ಇವಳಿಗೆ ಚರಿಕಾ ಅಂತ ಹೆಸರು ಹೇಳಿದ್ರಲ್ಲ, ಹೇಳಿ ಡಬ್ಬ ಹೆಸರು ಅದೆಲ್ಲ ಹೇಳ್ದು.
ಕರೆಕ್ಟು. ಇವ್ರ ಹೆಸರು ಆ್ಯಕ್ಚುಲಿ ಬೇರೆ ಇತ್ತಲ್ವಾ? ಹಾಂ.
ಈಗ ಮರುನಾಮಕರಣ ವೆಂಕಿ ಬಂದ ಮೇಲೆ ಮರುನಾಮಕರಣ ಮಾಡಿರೋದು. ಇವಳ ಹೆಸರು ಅಶ್ವಿನಿ ಆರ್ ಮೂರ್ತಿ ಅಂತ.
ಓ ಹೌದಾ?
ಬಟ್ ಇನ್ನು ಮೇಲೆ ಇವಳು ಆಯಿತು, ಬಿಲ್ಡಪ್ ಕೊಟ್ಟೆ ಹೇಳ್ತೀನಿ, ಇನ್ನು ಮೇಲೆ ಇವಳ ಹೆಸರು ಚರಿಕಾ ಆಗಿ ನಾಮಕರಣ ಮಾಡಲಾಗಿದೆ.
ಹಾಂ ಹಾಂ ಹಾಂ. ಅಂದರೆ ಏನು ಅದಕ್ಕೆ ಕಾರಣ, ಮೂಲ ಕಾರಣ ಬದಲಾವಣೆಗೆ?
ಸೊ ಚೆರ್ರಿ ಅಂತ ಒಂದು ಸ್ವೀಟಾಗಿ ಕರಿಬೋದಲ್ಲ.
ಕರೆಕ್ಟ್.
ಇಲ್ಲ, ಚರಿಕಾ ಅಂದ್ರೆ ಏನು?
ಮೂನ್ ಮೂನ್
ಹಾಂ, ಮೂನ್ ಅಂದ್ರೆ ಏನು ಹೇಳಿ?
ಹಾಂ ಹೌದು, ಮೂನ್ ಅಂದ್ರೆ ಇದು
ಪಾಯಿಂಟಿಗೆ ಬನ್ನಿ. ಮೂನ್ ಅಂದ್ರೆ ಏನು?
ಚಂದ್ರ,
ಚಂದ್ರ
ಚಂದ್ರ. ನನ್ನ ಹೆಸರೇನು?
ಆಯ್ತಲ್ಲ, ಚಂದ್ರಶೇಖರ್ ಶರ್ಮಾ.
ಚಂದ್ರಶೇಖರ ಶಾಸ್ತ್ರಿ.
ಅದನ್ನ ಹಂಗೆಲ್ಲ ಹೇಳಕ್ಕಾಗದೆ ಹಿಂಗೆ ಇಟ್ಕೊಂಡಿದ್ದಾಳೆ. So thank you Chelvi.
correct, Super ಅಲ್ಲ? ಈ ಥರದೊಂದು ಅಂದರೆ ಅವಿನಾಭಾವ ಸಂಬಂಧ ಆಫ್ ಕ್ಯಾಮ್ರಾ ಆನ್ ಕ್ಯಾಮ್ರಾ ಎಲ್ಲೂ ನೋಡಿಲ್ಲ ನಾವು.
ಇದೆ ಹೋಗು.
ಇಲ್ಲ, she is a good actor.
Correct
ನಮ್ಮ ಸೀನ್ಗಳು ಅಥವಾ ನಮ್ಮ ದೃಶ್ಯಗಳು ಅಷ್ಟು ಅದ್ಭುತವಾಗಿ ಬರೋದಕ್ಕೆ ಒನ್ ಆಫ್ the main.
Correct.
ಅಯ್ಯೋ, ದೊಡ್ಡ ಮಾತು.
ನಾವು ಅಂದ್ಕೊಂಡ್ವಿ ಅಲ್ವಾ?
ಆಮೇಲೆ ಬ್ಯುಸಿಯೆಸ್ಟ್ ಆರ್ಟಿಸ್ಟ್, ಯಾಕೆಂದರೆ ಮಲ್ಟಿ ಸ್ಟಾರ್ ಆರ್ಟಿಸ್ಟ್ಗಳು ಓಕೆ, ಮಲ್ಟಿ ಲ್ಯಾಂಗ್ವೇಜ್ ಆರ್ಟಿಸ್ಟ್ ಇವಾಗ ಇವಳು.
ಯಾಕೆಂದ್ರೆ ನಾವು ಆ್ಯಕ್ಚುಲಿ ಅಂದ್ಕೊಂಡ್ವಿ ಏನು ಗೊತ್ತಾ, ಹಾಂ, ಜೊತೆಗೆ ಮೇಕಪ್ ಆರ್ಟಿಸ್ಟು.
ಹೌದು,
ಏಯ್,
<laughs>
ಸೊ ತುಂಬ ಬ್ಯುಸಿ ಇರ್ತಾಳೆ.
ಮೇಕಪ್ ಆರ್ಟಿಸ್ಟ್.
ಹಾಂ.